ಸುದ್ದಿಗೊಂಚಲಿಗೆ ಸ್ವಾಗತ. ಹೊಸಂಗಡಿ ಹೈಲ್ಯಾಂಡ್ ಕಾಂಪ್ಲೆಕ್ಸ್ ಪುನಃ ಸುರಕ್ಷಾ ದಂತ ಚಿಕಿತ್ಸಾಲಯಡು ಪೂಕಳಂ ರಂಗೋಲಿ ಬುಡ್ಪಾದು ಓಣಂ ಪರ್ಬನು ವಿಶೇಷವಾದ ಆಚರಿಸಾಯರು.
ಕರಿ ಇರುವತ್ತೆಂಟು ವರ್ಷಡು ಮಂಜೇಶ್ವರ ಹೊಸಂಗಡಿ ಪರಿಸರಡು ಜನಕ್ಲೆನ ಆರೋಗ್ಯ ಸೇವೆಡು ತೊಡಗಿಸಾವೊಂದುಪ್ಪುನ ಸುರಕ್ಷಾ ದಂತ ಚಿಕಿತ್ಸಾಲಯಡ್ ಶನಿವಾರ ಓಣಂ ಪರ್ಬನು ವಿಶೇಷವಾದ ಆಚರಿಸಾಯರು. ದಂತ ಚಿಕಿತ್ಸಾಲಯದ ಸಿಬ್ಬಂದಿಲು ಬೊಕ್ಕ ಡಾಕ್ಟರ್ ನಕ್ಲು ಓಣಂದ ಸೀರೆಡು ಮಿಂಚೊಂದು ಪೂಕಳಂ ಬುಡ್ಪಾದು ತುಡರ್ದೀದು ಓಣಂ ಸಂಭ್ರಮನ ಆಚರಿಸಾಯರು.
கண்ணோடு காண்பதெல்லாம் தலைவா கண்களுக்கு சொந்தமில்லை, கண்களுக்கு சொந்தமில்லை. கண்ணோடு மணியானாயதனால் கண்ணை விட்டு பிரிவதில்லை, நீ என்னை விட்டு பிரிவதில்லை.
ಕರಿ ಇರುವತ್ತೆಂಟು ವರ್ಷಡು ಹೊಸಂಗಡಿಡು ದಂತ ಚಿಕಿತ್ಸಾಲಯ ನಡಪಾವೊಂದು ಪ್ರತಿ ವರ್ಷ ಕೇರಳದ ನಾಡ ಪರ್ಬ ಓಣಂ ಪರ್ಬನ ಆಚರಿಸಾವೊಂದುಲ್ಲ. ಕೇರಳದ ಮಾತಾ ಜನಕ್ಲೆಗ್ ಓಣಂ ಪರ್ಬ ಸುಖ ಶಾಂತಿ ನೆಮ್ಮದಿನ ಕಂತು ಕೊರಡು ಪಣದು ಸುರಕ್ಷಾ ದಂತ ಚಿಕಿತ್ಸಾಲಯದ ದಂತ ತಜ್ಞರು ಕುಡ್ಲ ಜಿಲ್ಲಾ ಗೃಹರಕ್ಷಕ ದಳದ ಸಮಾದೇಷ್ಟಿರು ಡಾಕ್ಟರ್ ಮುರಳಿ ಮೋಹನ್ ಚುಂತಾರ್ ಶುಭಾಶಯ ತೆರಿಪಾಯರು.
ಸಮಸ್ತ ಕೇರಳ ರಾಜ್ಯದ ಜನತೆಗೆ ಓಣಂ ಹಬ್ಬದ ಶುಭ ಹಾರೈಕೆಗಳು. ಕೇರಳ ರಾಜ್ಯದ ನಾಡ ಹಬ್ಬವಾದಂತಹ ಓಣಂ ಅತ್ಯಂತ ವಿಶಿಷ್ಟವಾದಂಥ ಹಬ್ಬ, ತ್ಯಾಗ ಬಲಿದಾನಗಳ ಒಂದು ವಿಶೇಷವಾದಂಥ ಹಬ್ಬ.
ಎಲ್ಲ ಸಮಸ್ತ ಹಿಂದೂಗಳು ಅತ್ಯಂತ ಭಯ ಭಕ್ತಿ ಮತ್ತು ಸಂಭ್ರಮದಿಂದ ಆಚರಿಸುವಂಥ ಹಬ್ಬ. ಈ ಬಾರಿ ಸೆಪ್ಟೆಂಬರ್ ಆರರಿಂದ ಹದಿನೈದರವರೆಗೆ ಹತ್ತು ದಿನಗಳ ಕಾಲ ಬಹಳ ಸಡಗರ ಸಂಭ್ರಮಗಳಿಂದ ನಾವೆಲ್ಲ ಓಣಂ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಸುರಕ್ಷಾ ದಂತ ಚಿಕಿತ್ಸಾಲಯದಲ್ಲಿ ಕಳೆದ ಇಪ್ಪತ್ತಾರು ವರ್ಷಗಳಿಂದ ನಿರಂತರವಾಗಿ ಓಣಂ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸ್ತಾ ಇದ್ದೇವೆ. ಮಹಾಬಲಿ, ರಾಜ ಮಹಾಬಲಿ ಅವರನ್ನು ವಿಷ್ಣು ತನ್ನ ಐದನೆಯ ಅವತಾರವಾದ ವಾಮನ ಮೂರ್ತಿ ಅವತಾರದಲ್ಲಿ ಬಂದು ಮೂರು ಫೀಟ್ ಜಾಗ ಕೇಳಿದಾಗ ಕೊನೆಯದಾಗಿ ಮಹಾಬಲಿಯ ತಲೆಯ ಮೇಲೆ ಒಂದು ಕಾಲಿಟ್ಟು ಅವನನ್ನು ಪಾತಾಳಕ್ಕೆ ತಳ್ಳಿದ ಅನ್ನುವ ಮಹತ್ವದ ಸಂದೇಶವನ್ನು ಸಾರುವ, ತ್ಯಾಗದ ಸಂದೇಶವನ್ನು ಸಾರುವ ಒಂದು ವಿಶೇಷವಾದಂತಹ ಈ ಹಬ್ಬದಲ್ಲಿ ಜನರು ಅತ್ಯಂತ ಸಂಭ್ರಮದಿಂದ ಆಚರಿಸ್ತಾರೆ, ಪಾಲ್ಗೊಳ್ಳುತ್ತಾರೆ. ಹಾರ್ವೆಸ್ಟ್ ಸೀಸನ್ನಲ್ಲಿ ಬರುವಂಥ ಈ ಹಬ್ಬ ಸಾಮಾನ್ಯವಾಗಿ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಬರ್ತದೆ. ಎಲ್ಲ ಜನರು ಜಾತಿ ಮತ ಭೇದ ಬಿಟ್ಟು ನಾವೆಲ್ಲರೂ ಒಂದು ಅನ್ನುವ ಒಂದು ಭಾವನೆಯಿಂದ ಸಡಗರ ಸಂಭ್ರಮದಿಂದ ಕೇರಳ ರಾಜ್ಯದಾದ್ಯಂತ ವಿಶೇಷವಾಗಿ ಈ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅದು ಕಾಸರಗೋಡಿನಲ್ಲಿ ಕನ್ನಡಿಗರು, ಮಲಯಾಳಿಗಳು ಒಟ್ಟು ಸೇರಿ ಸಂಭ್ರಮದಿಂದ ಸಡಗರದಿಂದ ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಈ ಒಂದು ಶುಭ ಸಂದರ್ಭದಲ್ಲಿ ತ್ಯಾಗ ಬಲಿದಾನಗಳ ಈ ಒಂದು ಪ್ರತೀಕವಾದಂತಹ ಮಹಾಬಲಿ ವರ್ಷಕ್ಕೊಮ್ಮೆ ಬರ್ತಾನೆ, ಬಂದು ಜನರ ಆಶೋತ್ತರಗಳನ್ನು ಈಡೇರಿಸ್ತಾನೆ ಅನ್ನೋ ಪ್ರತೀತಿ ಭಾವನೆ ಜನರಲ್ಲಿದೆ. ನಾವೆಲ್ಲ ಒಂದು ಬಂಧುಗಳು, ಬಾಂಧವರು, ಸಹೋದರತ್ವವನ್ನು ಸಾರುವ ಈ ವಿಶೇಷವಾದ ಹಬ್ಬದ ಸಂದರ್ಭದಲ್ಲಿ ಮಗದೊಮ್ಮೆ ಕೇರಳ ರಾಜ್ಯದ ಎಲ್ಲ ಜನತೆಗೆ ಶುಭ ಹಾರೈಸ್ತೇನೆ. ಧನ್ಯವಾದಗಳು. ಸುರಕ್ಷಾ ದಂತ ಚಿಕಿತ್ಸಾಲಯ ಮಂಜೇಶ್ವರದ ಹೊಸಂಗಡಿಯ ಹೃದಯ ಭಾಗದಲ್ಲಿ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಜನರಲ್ಲಿ ನಗು ಹುಟ್ಟಿಸುವ, ಸೃಷ್ಟಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದೆ. ಈ ಇಪ್ಪತ್ತೆಂಟು ವರ್ಷಗಳಲ್ಲಿ ಲಕ್ಷಾಂತರ ಮಂದಿಗೆ ನಾವು ಸುಂದರವಾದ ನಗುವನ್ನು ಕಲ್ಪಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇವೆ. ಇಲ್ಲಿಯ ಜನರು ನಮಗೆ ಬಹಳಷ್ಟು ಸಹಕಾರವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದಲೂ ನಿರಂತರವಾಗಿ ನಾವು ಓಣಂ ಹಬ್ಬವನ್ನು ಅತ್ಯಂತ ಸಡಗರದಿಂದ, ಪೂಕಳಂ ಅಂತ ಏನು ಹೇಳ್ತೇವೆ, ಹೂವಿನಿಂದ ರಂಗೋಲಿಯನ್ನು ಹಾಕಿ ಇಲ್ಲಿಯ ಜನರ ಜೊತೆ ಬೆರೆತು, ನಾನು ಕನ್ನಡಿಗನಾಗಿದ್ದರೂ ಸಹ ಇಲ್ಲಿಯ ಜನರ ಜೊತೆ ಬೆರೆತು ಮಲಯಾಳವನ್ನು ಕಲಿತು ಇಲ್ಲಿಯ ಸಾಂಸ್ಕೃತಿಕ ಪರಂಪರೆಗೆ ನಾನು ಮಾರು ಹೋಗಿದ್ದೇನೆ. ಕೇರಳ ಅತ್ಯಂತ ವೈಶಿಷ್ಟ್ಯವಾದಂಥ ಒಂದು ಸಾಂಸ್ಕೃತಿಕ ಹಿನ್ನೆಲೆಯನ್ನು ಹೊಂದಿದೆ. ಜನರನ್ನು ಅತಿಯಾಗಿ ಪ್ರೀತಿಸ್ತಾರೆ, ಗೌರವಿಸ್ತಾರೆ. ಅಂತಹ ಒಂದು ವಿಶಿಷ್ಟವಾದಂತಹ ಕೇರಳ, ಗಾಡ್ಸ್ ಓನ್ ಕಂಟ್ರಿ ಅಂತ ನಾವು ಏನು ಹೇಳ್ತೇವೆ, ಇಂತಹ ಕೇರಳ ರಾಜ್ಯದಲ್ಲಿ ಈ ಒಂದು ಸಂಭ್ರಮದ ಓಣಂ ಮಗದೊಮ್ಮೆ ಬಂದಿದೆ.
ನೀವು ಕೊಟ್ಟಂತಹ ಸಹಕಾರಕ್ಕೆ ಸುರಕ್ಷಾ ದಂತ ಚಿಕಿತ್ಸಾಲಯ ಆಭಾರಿಯಾಗಿರುತ್ತದೆ. ಮುಂದೆಯೂ ಸಹ ನಿಮ್ಮೆಲ್ಲರ ಸೇವೆ ಮಾಡಲಿಕ್ಕೆ ನಮಗೆ ಅವಕಾಶ ನೀಡಿ ಅಂತ ಹೇಳುತ್ತಾ, ನಾವೆಲ್ಲ ಸಂಭ್ರಮದಿಂದ ಓಣಂ ಹಬ್ಬವನ್ನು ಆಚರಿಸೋಣ, ಸಹೋದರತ್ವವನ್ನು ಸಾರೋಣ, ದೇಶಕ್ಕಾಗಿ ಸಮರ್ಪಿಸಿಕೊಳ್ಳೋಣ. ಜೈ ಹಿಂದ್.
ಓಣಂ ಪರ್ಬದ ವಿಶೇಷವಾದ ಮಾತೆರ್ಲ ಒಟ್ಟಿಗೆ ಕೊಲ್ಲುದು ಓಣಂ ವನಸಲ ಮಲ್ತೇರು. ಡಾಕ್ಟರ್ ಮುರಳಿ ಮೋಹನ್ ಚುಂತಾರ್ರೆನ ಬೊಡೆದಿ ಡಾಕ್ಟರ್ ರಾಜಶ್ರೀ ಮೋಹನ್ ಬೊಕ್ಕ ಚಿಕಿತ್ಸಾಲಯದ ಸಿಬ್ಬಂದಿಲು ರಮ್ಯಾ, ಚೈತ್ರ, ಸುಷ್ಮಿತಾ ಬೊಕ್ಕ ಜಯಶ್ರೀ ಈ ಪೊರ್ತೋಟುಗೆ ಇತ್ತೇರು.